ಓಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಜಗತ್ತಿನ ಸ್ವರೂಪವಾಗಿ ಭಗವಂತ ಇಲ್ಲ. ಜಗತ್ತಿನ ಎಲ್ಲ ಜ್ಞಾನ ವಿಜ್ಞಾನಗಳ ಮೂಲ ಸ್ರೋತಸ್ಸಾಗಿ ನೆಲೆಸಿದ್ದಾನೆ ಅನ್ನುವ ಅಂಶಗಳನ್ನ ನಾವು ನೋಡ್ತಾ ಇದ್ವಿ. ವಸ್ತು ಯಾವಾಗ್ಲೂ ಇದ್ದೇ ಇರುತ್ತೆ, ಅದು ಎಲ್ಲೂ ಹೋಗುವುದೇ ಇಲ್ಲ, ಸರ್ವದ ಅದಕ್ಕೆ ಕೊನೆ ಇಲ್ಲ, ತುದಿ ಇಲ್ಲ. ಆ ವಸ್ತು ಎಲ್ಲಿ ತನಕ ಇರುತ್ತೆ ಅಂತಂದ್ರೆ ಭಗವಂತ ಎಲ್ಲಿ ತನಕ ಇರ್ತಾನೋ ಅಲ್ಲಿ ತನಕ ಇರುತ್ತೆ ಅದು. ಯಾಕಂದ್ರೆ ಅದಕ್ಕೆ ಅವನಿದ್ದದ್ರಿಂದನೇ ದ್ರವ್ಯಂ ಕರ್ಮಚ ಕಾಲಶ್ಚ ಸ್ವಭಾವೋ ಜೀವಯೇವಚ ಅನ್ನುವ ಮಾತನ್ನ ಹೇಳಿದ್ದಾದ್ರಿಂದ ಅವನು ಅದನ್ನ ಅತ್ಯಂತ ಸಹಜವಾಗಿಯೇ ಮತ್ತೆ ಮತ್ತೆ ಸೃಷ್ಟಿಗೆ ಅದನ್ನು ತರ್ತಾ ಇರ್ತಾನೆ. ಭೂತಗ್ರಾಮ ಸ ಏವಾಯಂ ಭೂತ್ವಾ ಭೂತ್ವಾ ಪ್ರಲೀಯತೆ ಅಂತ ಕೃಷ್ಣ ಅದನ್ನೇ ನಿರೂಪಣೆ ಮಾಡಿದ್ದ ಕೂಡ. ಯಾವ ವಸ್ತು ಬದಲಾಗ್ತಾ ಇರುತ್ತೋ ಆ ವಸ್ತು ಬದಲಾಗುವುದು ಅಂದ್ರೆ ಅದರ ಆಕೃತಿ ಬದಲಾಗುವುದು, ಸ್ಥಳ ಬದಲಾಗುವುದು ಹೊರತು ವಸ್ತುವೇ ಬದಲಾಗುವುದಿಲ್ಲ. ಆದ್ರಿಂದಾಗಿ ಅದು ತಾತ್ಕಾಲಿಕ ಸತ್ಯ ಅಂತ ಹೇಳುವುದಷ್ಟೇ ಹೊರತು ಅಸತ್ಯ ಅನ್ನುವ ಅರ್ಥದಲ್ಲಿ ಅದನ್ನು ಹೇಳಿದ್ದಲ್ಲ. ಬಹಳ ಜನ ಹಾಗರ್ಥ ಮಾಡ್ಕೊಂಡ್ ಬಿಡ್ತಾರೆ, ಬದಲಾಯಿತು ಆದ್ರಿಂದಾಗಿ ಅದಕ್ಕೆ ಹೇಳಿದ್ದು ನಾವು ಅದಲ್ಲ, ಅನಿತ್ಯ ಅಂತ ಹೇಳಿ, ಅಸತ್ಯ ಅಂತ ಹೇಳ್ಬೇಡಿ. ಅನಿತ್ಯಕ್ಕೂ ಅಸತ್ಯಕ್ಕೂ ವ್ಯತ್ಯಾಸ ಇದೆ. ಈ ಅನಿತ್ಯ ಅಸತ್ಯಗಳ ಗೆರೆಗಳನ್ನ ಓದುವುದರಲ್ಲಿ ಜಾರಿದ ಮಂದಿ ಏನೇನೋ ವಿಷ್ಣು ಪುರಾಣಕ್ಕೂ ಅಭಿಪ್ರಾಯದ ಅಂಶದಲ್ಲಿ ಜಾರಿ ಬೀಳುವ ಸಂದರ್ಭಗಳೇ ಕಾಣುತ್ತೆ. ಮಹಿ ಘಟತ್ವಂ ಘಟತಃ ಕಪಾಲಿಕಾ ಕಪಾಲಿಕಾ ಚೂರ್ಣತಃ ಚೂರ್ಣರಜಸ್ತತೋಣು ಜನೈ ಸ್ವಕರ್ಮ ಸ್ಥಿಮಿತಾತ್ಮನಿಶ್ಚಯೈ ಅಲಕ್ಷ್ಯತೆ ಬ್ರೂಹಿ ಕಿಮತ್ರ ವಸ್ತು.
ಮಹಿ ಘಟತ್ವಂ ಘಟತಃ, ಮಣ್ಣು ಮಡಿಕೆಯಾಗತ್ತೆ, ಅದಕ್ಕೋಸ್ಕರ ಅದು ಮೊದಲು ಕಪಾಲ ಆಗತ್ತೆ. ಅಂದ್ರೆ ಕೆಲವು ಕಡೆ ಒಂದೊಂದು ಭಾಗದ, ಅಂದ್ರೆ ಕೆಳಭಾಗವನ್ನು ಮತ್ತು ಮೇಲ್ಭಾಗವನ್ನು ತಯಾರಿಸಿ ಆಮೇಲೆ ಅದೆರಡನ್ನ ಜೋಡಿಸುವ ಕ್ರಮ ಇದೆ. ಇಡೀ ಒಟ್ಟಿಗೆ ಮಾಡುವುದು ಇದೆ. ಅದಕ್ಕೆ ಏನೇನೋ ಕಾರಣಗಳು ಇರ್ತವೆ, ಹೀಗೆ ಯಾಕೆ ಮಾಡಬೇಕು, ಹಾಗೆ ಯಾಕೆ ಮಾಡಬೇಕು ಅನ್ನೋದಕ್ಕೆ ಅವರದ್ದೇ ಆದ ಲಾಜಿಕ್ಗಳಿವೆ. ನಮಗೆ ಮೇಲ್ನೋಟಕ್ಕೆ ಅದೆಲ್ಲ ಅರ್ಥ ಆಗುದಿಲ್ಲ. ಆದ್ರೆ ಮಡಿಕೆ ಮಾಡೋರ ಹತ್ರ ಕೇಳಿದ್ರೆ ಅವರು ಅದಕ್ಕೆ ಕಾರಣಗಳನ್ನು ಕೊಡ್ತಾರೆ. ಹೀಗೆ ಮಾಡಿದ್ರೆ ಎಷ್ಟು ಬಾಳಿಕೆ ಬರುತ್ತೆ, ಹಾಗೆ ಮಾಡಿದ್ರೆ ಎಷ್ಟು ಬಾಳಿಕೆ ಬರುತ್ತೆ, ಬಾಳಿಕೆ ಬರುದು ಮುಖ್ಯ ಆದ್ರೆ ಹೀಗ್ ಮಾಡ್ಬೇಕು, ಇಲ್ಲ ಒಂದು ಆಕೃತಿ ಸಾಕು ಅಂತಿದ್ರೆ ಹೀಗ್ ಮಾಡಿದ್ರು ಆಗತ್ತೆ, ಇತ್ಯಾದಿ ಇತ್ಯಾದಿ. ಆ ಹಿನ್ನೆಲೆಯಲ್ಲಿ ಸ್ವಕರ್ಮ ಸ್ಥಿಮಿತ ಆತ್ಮನಿಶ್ಚಯೈ ಆಲಕ್ಷ್ಯತೆ, ತಮ್ಮ ಸ್ವಕರ್ಮ ಸ್ಥಿಮಿತಾತ್ಮ ನಿಶ್ಚಯೈ, ನಮ್ಮ ನಮ್ಮ ಕರ್ತವ್ಯ ಏನು? ಕಪಾಲ ಅಂದ್ರೆ ಈಗ ಮಡಿಕೆಗಾಗ್ಲಿಕ್ಕೆ ಅದು ಕಪಾಲ, ಅದಕ್ಕೆ ಕಾರಣ ಮಣ್ಣು. ಹೀಗೆ ಇಡೀ ಜಗತ್ತು ನಡೀತಾ ಇದೆ. ಹಾಗೆ ಜೀವ, ಜೀವನ ಕರ್ಮ, ಕರ್ಮದಿಂದಾಗಿ ಅನೇಕ ರೀತಿಯ, ಅಂದ್ರೆ ಅದು ಬೇರೆ ಅಲ್ಲ, ಜೀವ ಬೇರೆ ಅಲ್ಲ, ಹೇಗೆ ಮಣ್ಣು ಬೇರೆ ಅಲ್ಲ, ಮಡಿಕೆ ಬೇರೆ ಅಲ್ಲ ಅನ್ನೋದು, ಹಾಗೆ ಈ ಚಟುವಟಿಕೆಗಳು, ಕ್ರೌರ್ಯ ಇತ್ಯಾದಿಗಳೆಲ್ಲ ರಾಕ್ಷಸರ ಅದು ಸಹಜ ಸ್ವಭಾವ, ಅದು ಯಾರೋ ಹೊರಗಿನಿಂದ ತಂದು ಕೊಟ್ಟದ್ದಲ್ಲ. ಆಲಕ್ಷ್ಯತೆ ಬ್ರೂಹಿ ಕಿಮತ್ರ ವಸ್ತು, ನಮ್ಮ ನಮ್ಮ ಕರ್ಮಕ್ಕೆ ಸರಿಯಾಗಿ ಸಿಗುವಂತಹ ಏನೇನು ಪದಾರ್ಥಗಳಿವೆ, ನಾವು ಆ ಪದಾರ್ಥಗಳು ಸಿಕ್ಕಿದಾಗ ನಮ್ಮ ಅರಿವನ್ನ ಮರೆತು ಆ ವಸ್ತುವಿಗೆ ವಶವಾಗಿ ನಾವು ಕೂಡ ಇನ್ನೊಬ್ಬರಿಗೆ ಬಳಕೆಗೆ ತಕ್ಕ ವಸ್ತು ಆಗ್ತೇವೆ ಹೊರತು ನಾವು ಎತ್ತರಕ್ಕೆ ಬೆಳೆದು ಎಲ್ಲರನ್ನೂ ಕೂಡ ವಾಸ ಮಾಡಲಿಕ್ಕೆ ಯೋಗ್ಯವಾಗುವ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡುವ ಶಕ್ತಿಯನ್ನ ಕಳ್ಕೊಳ್ತೇವೆ. ತುಂಬಾ ಒಳ್ಳೆ ಮಾತು. ತಸ್ಮಾನ್ನ ವಿಜ್ಞಾನ ಮೃತೇಸ್ತಿ ಕಿಂಚಿತ್, ಅದರಿಂದಾಗಿ ಜಗತ್ತಿನಲ್ಲಿ ಜ್ಞಾನಕ್ಕೆ ಮಿಗಿಲಾದ ಮತ್ತೊಂದು ವಸ್ತು ಇಲ್ಲ. ವಿಜ್ಞಾನ ಮೃತೆ, ಆ ವಸ್ತುವಿಗೆ ಹೊಂದಿಕೆಯಾಗುವಂತಹ ಮತ್ತೊಂದು ವಸ್ತುವನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಕ್ವಚಿತ್ ಕದಾಚಿತ್ ದ್ವಿಜ ವಸ್ತು ಜಾತಂ, ಎಷ್ಟು ಸೃಷ್ಟಿಯ ಪ್ರಕ್ರಿಯೆ ಹಿಂದಿನಿಂದಲೂ ನೋಡಿಕೊಂಡು ಬಂದ್ರು, ಈಗ ಸೃಷ್ಟಿಯಾಗಿರುವ ಎಷ್ಟು ವಸ್ತುಗಳ ವ್ಯವಸ್ಥೆಯನ್ನ ಕಣ್ಣಾಡಿಸಿದ್ರು ಕೂಡ ಜ್ಞಾನದ ಎತ್ತರದ ಮೇಲೆ ಮುಂದೆ ಅದ್ಯಾವುದು ಕೂಡ ದೊಡ್ಡದಲ್ಲ, ಜ್ಞಾನವೇ ಎಲ್ಲದಕ್ಕಿಂತ ದೊಡ್ಡದು ಅಂತ ಅನ್ಸತ್ತೆ. ವಿಭಿನ್ನ ಚಿತ್ತೈ ಬಹುಧಾಭ್ಯುಪೇತಂ, ಇದು ವಿಜ್ಞಾನ ರೂಪ. ನಿಜ ಕರ್ಮ ಭೇದ ವಿಭಿನ್ನ ಚಿತ್ತೈಕ ಬಹುಧಾ ಚಿತ್ತೈರ್ ಬಹುಧಾಭ್ಯುಪೇತಂ. ಎಲ್ಲದಕ್ಕಿಂತಲೂ ಮೊದಲು ಇದ್ದು ಒಬ್ಬನೇ ಇದ್ದು ನಡೆಸಿದವನು. ಆಯಾ ಜೀವರ ಕರ್ಮಭೇದಕ್ಕೆ ಅನುಗುಣವಾಗಿ ವಿಭಿನ್ನ ರೀತಿಯಾದ ಜೀವರಾಶಿಗಳನ್ನು ಲೋಕದಲ್ಲಿ ತಂದವನು. ಬಹುಧಾಭ್ಯುಪೇತಂ, ಹಲವು ರೀತಿಗಳಲ್ಲಿ ಜಗತ್ತನ್ನ ಕಂಡವನು. ಪ್ಯಾಟರ್ನ್ ಕೆಲವೊಮ್ಮೆ ಒಂದೇ ಇರುತ್ತೆ, ಆದ್ರೆ ಅದರ ಒಳಗಿನ ಜೀವ ಸ್ವಭಾವಗಳು ಪರಸ್ಪರ ಭಿನ್ನವೇ. ಅದೇ ಸ್ವಭಾವದ ಇನ್ನೊಂದು ಬಂದಾಗ್ಲೂ ಎಲ್ಲಾ ಕಾರ್ಯತಂತ್ರ ಒಂದೇ ತರ ಅದೇ ಸೀನನ್ನ ಅದೇ ಸಿನಿಮಾವನ್ನ ಮತ್ತೆ ಹಾಕೋದು ಅಂತಲ್ಲ, ಅದೇ ಸಿನಿಮಾನ ಇನ್ನೊಮ್ಮೆ ತೋರಿಸಿ ಜಗತ್ತು ಸೃಷ್ಟಿ ಆಯಿತು ಅಂತ ಕಾಪಿ ಪೇಸ್ಟ್ ಮಾಡೋನಲ್ಲ ಭಗವಂತ. ಎಷ್ಟು ವಸ್ತುಜಾತಗಳಿದ್ದಾಗ್ಲೂ ಕೂಡ ಆಯಾ ವಸ್ತುಜಾತಗಳದ್ದೇ ಎಕ್ಸ್ಕ್ಲೂಸಿವ್ ಕ್ವಾಲಿಟಿಯನ್ನೇ ತತ್ಕಾಲದ ಸೂಕ್ಷ್ಮಗಳ ಮೂಲಕ ಲೋಕಕ್ಕೆ ಪ್ರಚುರಪಡಿಸುವಂತಹ ಅಸಾಧಾರಣವಾದ ವ್ಯಕ್ತಿತ್ವ ಭಗವಂತನದ್ದು. ಜ್ಞಾನಂ ವಿಶುದ್ಧಂ ವಿಮಲಂ ವಿಶೋಕ ಅಶೇಷ ಲೋಭಾದಿ ನಿರಸ್ತಮಂಗಂ ಏಕಂ ಸದೈಕಂ ಪರಮಃ ಪರೇಶ ಸ ವಾಸುದೇವೋ ನಯತೋನ್ಯದಸ್ತಿ. ಯತಃ ಅನ್ಯದ್ ನಾಸ್ತಿ, ವಾಸುದೇವನಿಗಿಂತ ಹೊರತಾದ ಮತ್ತೊಂದು ವಸ್ತುವೇ ಇಲ್ಲ. ವಾಸೇನೇದಂ ಯತಸ್ತುನ್ನಂ, ಎಲ್ಲದರೊಳಗೆ ವಾಸ ಮಾಡಿ ಎಲ್ಲವನ್ನು ಒಳಗಿನಿಂದ ಪ್ರಚೋದಿಸುವಂತಹ ಮಹಾ ವ್ಯಕ್ತಿತ್ವ ವಾಸುದೇವ ಅಥವಾ ವಸ್ತು, ಎರಡೂ ಅವನದ್ದೇ ಹೆಸರು. ವಸ್ತು ಯಾಕೆ ಅಂದ್ರೆ ವಾಸುದೇವನನ್ನು ಹೊರತುಪಡಿಸಿ ಜಗತ್ತಿನಲ್ಲಿ ಇನ್ನೇನು ಇಲ್ಲ. ಯಾಕೆಂದ್ರೆ ನಾವು ಯಾವುದನ್ನ ಭಾರಿ ದೊಡ್ಡ ಕಾರ್ಯಭಾರ ಮಾಡಿದ್ದೇವೆ ಅಂತ ಅನ್ಕೊಂಡಿರ್ತೀವೋ ಅದನ್ನ ಈ ಹಿಂದೆಯೂ ಎಷ್ಟೋ ಜನ ಮಾಡಿ ಸೋತಿರ್ತಾರೆ ಅಥವಾ ಮಾಡಿ ಮುಂದುವರೆದಿರುತ್ತೆ, ಆದ್ರೆ ಹಿಂದೆ ಅದು ಮಾಡಿದ್ರ ಮೂಲ ಶಕ್ತಿ ಮರ್ತು ಹೋಗಿರುತ್ತೆ. ಹಾಗೆ ಜ್ಞಾನರೂಪನಾದ, ಕರ್ಮದ ಬದ್ಧತೆ ಇಲ್ಲದ, ಕೊಳೆ ಮತ್ತೆ ಬಂದು ಸೇರದ, ಯಾವುದೋ ಕಾರಣಕ್ಕಾಗಿ ತನ್ನ ಈ ಆಸೆ ಈಡೇರ್ಲಿಲ್ಲ ಅಂತ ವ್ಯಥೆಗೆ ಒಳಗಾಗದ, ಲೋಭವಾಗಲಿ ಕಾಮವಾಗಲಿ ಕ್ರೋಧವಾಗಲಿ ಎಂದೂ ಕಾಡದ, ನಾನು ನನ್ನದು ಅನ್ನುವ ಸಂಘದಿಂದ ಹೊರಗಿರುವಂತಹ ಒಳ್ಳೆ ಗುಣಗಳಿಂದ ಚಿಂತನೆ ಮಾಡ್ಲಿಕ್ಕಾಗುವ ಏಕಂ ಸದೈಕಂ ಪರಮ ಪರೇಶಃ. ಅವನು ಒಬ್ಬನೇ, ಒಬ್ಬನೇ ಅಂದ್ರೆ ಒಬ್ಬನೇ, ಸತ್ ಆ ಏಕಂ ಸದೈಕಂ, ಸದಾ ಏಕಂ ಸತ್ ಆ ಏಕಂ, ಎರಡು ರೀತಿಯಿಂದನೂ ಬಿಡಿಸ್ಬೋದು. ಏಷ ಹೇವ ಕರೋತೀತಿ ಏಕಃ, ಇವನೇ ಮಾಡುವವನು ಹೊರತು ಇವನ ಹೊರತಾಗಿ ಮತ್ತೊಬ್ಬ ಮಾಡುವವನಿಲ್ಲ. ಏಕಂ ಸದೈಕಂ ಪರಮಃ, ಮಾದಿಂದಲೂ ಹಿರಿದಾದವನು. ಮಾ ಅನ್ನೋದೇ ಎಲ್ಲ ಅಧಿಕಾರ ವರ್ಗದಿಂದ ಮೇಲೆ ಇರುವಂಥದ್ದು ಅಂತ ಅರ್ಥ. ಅದನ್ನೂ ಕೂಡ ಮೀರಿದವನು ಪರಮಾತ್ಮ. ಪರಮ ಪರೇಶಃ ಒಡೆಯ, ಪರಾ ಈಶಃ ಶ್ರೇಷ್ಠವಾದ ಒಡತಿ, ಅಥವಾ ಪರರೆನಿಸಿದಂತಹ ದೇವತೆಗಳನ್ನೂ ಕೂಡ ಈಶನಶೀಲನಾಗಿ ನಡೆಸುವವನಾದ್ರಿಂದಾಗಿ ಸವಾಸುದೇವ ನಯತೋನ್ಯದಸ್ತಿ, ಅವನಿಗಿಂತ ಮಿಗಿಲಾದ ವಸ್ತು ಮತ್ತೊಂದಿಲ್ಲ. ಇದರ ಅರ್ಥ ಅನ್ಯದಸ್ತಿ ಅಂತಂದ್ರೆ ಇನ್ನೊಂದಿಲ್ಲ ಅಂತ ಅರ್ಥ ಅಲ್ಲ. ನಾವ್ ಹೇಳಲ್ವಾ ಅವನ್ ಬಿಟ್ಟು ಬೇರೆ ಯಾರಿಲ್ಲ ರೀ ಅಂದ್ರೆ ಈ ಕಾರ್ಯಕ್ಕೆ ಅವನೇ ಫಿಟ್ಟು ಅಂತ ನಾವು ಲೋಕದಲ್ಲಿ ಮಾತಾಡುವಾಗ ಅರ್ಥ ಆಗುತ್ತೆ, ಶಾಸ್ತ್ರದಲ್ಲಿ ಅರ್ಥ ಆಗಲ್ಲ. ಎಲ್ಲೆಲ್ಲೋ ಇಲ್ಲ ನನ್ನ ಅಭಿಪ್ರಾಯ ಹೀಗೆ ಅಲ್ಲ, ನಿಮ್ಮ ಅಭಿಪ್ರಾಯ ಯಾರು ಕೇಳಿದ್ರು, ಶಾಸ್ತ್ರದ ಅಭಿಪ್ರಾಯ ಏನು ಅದನ್ನ ನೋಡ್ವಿ. ಇಲ್ಲ ನನ್ನ ಪ್ರಕಾರ ನನಗೆ ಹೀಗೆ ಅನ್ಸುತ್ತೆ, ನಿನ್ ಪ್ರಕಾರ ಅನ್ಸಿದ್ರೆ ನೀನ್ ಇಟ್ಕೋ, ಅದನ್ನ ಜಗತ್ತಿನ ಸತ್ಯ ಅಂತ ಬೋಧಿಸ್ಲಿಕ್ಕೆ ಹೋಗ್ಬೇಡ ಅನ್ನೋ ಎಚ್ಚರ ಕೊಡುವ ಹಾಗೆ ಈ ಮಾತು ಇದೆ. ಸವಾಸುದೇವೋ ನಯತೋನ್ಯದಸ್ತಿ ಸದ್ಭಾವ ಏವಂ ಭವತೋ ಮಯೋಕ್ತೋ ಜ್ಞಾನಂ ಯಥಾ ಸತ್ಯಮಸತ್ಯಮನ್ಯತ್ ಏತತ್ತು ಯತ್ ಸವ್ಯಂ ಸವ್ಯವಹಾರಭೂತಂ ಸಂವ್ಯವಹಾರಭೂತಂ ತತ್ರಾಪಿ ಯುಕ್ತಂ ಭುವನಾಶ್ರಿತಂತೆ. ಸದ್ಭಾವ ಏವ ಭವತೋ ಮಯೋಕ್ತಃ. ಸದ್ಭಾವವಾಚನ ಶಬ್ದಾಃ ಸರ್ವೇ ತೇ ಸುಖವಾಚಿನಃ. ಸದ್ಭಾವ ಅಂದ್ರೆ ಸುಖ, ಸುಖಕ್ಕೆ ಕಾರಣನಾದವನು ನೀನು. ಸದ್ಭಾವ ಏವ, ನೀನು ಪೂರ್ಣ ಗುಣದಿಂದ ತುಂಬಿದವನಾಗಿದ್ದಿ, ಪೂರ್ಣ ಆನಂದದಿಂದ ತುಂಬಿದವನಾದ. ಸುಖವಾಚಿಕ ಆದ ಶಬ್ದ ಸತ್. ಸದ್ಭಾವ ಅಂದ್ರೆ ಸುಖವಾಗಿ ಇರುವವನು. ಕೆಲವರ ಹತ್ರ ಸುಖಕ್ಕೆ ಬೇಕಾದ್ದಿರುತ್ತೆ, ಸುಖ ಇರಲ್ಲ. ಸುಖ ಪಡ್ಕೊಳ್ಳಿಕ್ ಬೇಕಾದ್ ಎಲ್ಲನೂ ಅವರು ಗಳಿಸಿರ್ತಾರೆ, ಆದ್ರೆ ಅದರಿಂದ ಅವರಿಗೆ ಸುಖ ಮಾತ್ರ ಆಗ್ತಾರಲ್ಲ. ಅವರ ಸುತ್ತ ಇದ್ದವರು ಅದನ್ನು ಭೋಗಿಸಿ ಇವನನ್ನು ಮಾತ್ರ ಕೈಕಾಲು ಕಟ್ಟಿ ಕೆಳಗಿನ ಕೋಣೆಯಲ್ಲಿ ಹಾಕಿ ಕೊಳಿಸ್ತಾ ಇರ್ತಾರೆ. ಆದ್ರೆ ಭಗವಂತ ಹಾಗಲ್ಲ, ಅವನು ಸದ್ಭಾವ ಏವಂ ಭವತಃ ಮಯೋಕ್ತಃ. ಓ ಮೈತ್ರೇಯರೇ, ನಾನು ನಿಮಗೇನು ಹೇಳದೆ, ಭಗವಂತ ನಿರಂತರವಾಗಿ ಸುಖರೂಪಿ, ಜ್ಞಾನರೂಪಿ, ಸತ್ಯರೂಪಿ. ಅಸತ್ಯಮನ್ಯತ್, ಅವನನ್ನು ಹೊರತುಪಡಿಸಿ ಬೇರೆ ಎಲ್ಲವೂ ಕೂಡ ಅಸತ್ಯ. ಈ ಅರ್ಥದಲ್ಲಿ ಕೆಲವೊಮ್ಮೆ ಜಗತ್ತು ಸತ್ಯ ಅಲ್ಲ, ಪರಮಾತ್ಮ ಮಾತ್ರ ಸತ್ಯ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಶಾಶ್ವತವಾದದ್ದಲ್ಲ ಅಂತ ಅಷ್ಟೇ ಅರ್ಥ ಹೊರತು ಅಸತ್ಯ ಅನ್ನೋದಕ್ಕೆ, ಅಥವಾ ಕ್ರಿಯಾಕಾರಿ ಅಲ್ಲ. ಲೋಕದಲ್ಲಿ ಅದೆಲ್ಲ ಕೆಲವೊಂದು ಸರ್ತಿ ತಪ್ಪು ಕಲ್ಪನೆಯಿಂದ ಭಗವಂತನನ್ನು ಪರಿಚಯಿಸುವುದು, ಅಂತಹ ಮಾತುಗಳೇನೇ ಬಂದಿದ್ರು ಕೂಡ ಆ ಮಾತಿಗೆ ಬಿಡುಗಡೆಯಾಗಬೇಕಾದಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ಬಿಡಿಸುವವನು ಅವನೇ. ಆದ್ರಿಂದಾಗಿ ಅವನಿಗಿಂತ ಬೇರೆದಾದ ಮತ್ತೊಂದು ಶಕ್ತಿ ಇಲ್ಲ. ಏತತ್ತು ಯತ್ ಸಂವ್ಯವಹಾರಭೂತಂ, ಇದು ಅತ್ಯಂತ ಸುಂದರವಾದ ವ್ಯವಹಾರವನ್ನು ನಡೆಸಿಕೊಡುವಂಥದ್ದು. ತತ್ರಾಪಿ ಚೋಕ್ತಂ ಭುವನಾಶ್ರಿತಂತೆ, ಎಲ್ಲ ಕಾಲದಲ್ಲೂ ಕೂಡ ತತ್ರಾಪಿ ಚ ಉಕ್ತಂ ಭುವನಾಶ್ರಿತಂ, ಇಡೀ ಅವನಲ್ಲೇ ಈ ಭುವನವು ಆಶ್ರಯಗೊಂಡಿದೆ. ಇಲ್ಲ ಅಂತ ಹೇಳಿದ್ಮೇಲೆ ಭುವನಾಶ್ರಿತ ಅಂತ ಹೇಗೆ ಹೇಳುದು? ಅದರ ಅರ್ಥ ಅವನು ಅದರ ಹಂಗಿನಲ್ಲಿ ಇಲ್ಲ ಅಂತ ಅಷ್ಟೇ ಅರ್ಥ ಹೊರತು ಆ ವಸ್ತುವೇ ಇಲ್ಲ, ಜಗತ್ತೇ ಇಲ್ಲ ಅಂತ ಅರ್ಥ ಅಲ್ಲ. ಬಹಳ ಜನ ಅಲ್ಲಿಗೊಂದು ಅರ್ಥ ಹೇಳಿ ಮುಂದೆ ಏನ್ ಹೇಳ್ಬೇಕು ಅಲ್ಲಿ ಸುಮ್ಮನಾಗ್ಬಿಡ್ತಾರೆ, ಅಥವಾ ಅಲ್ಲಿಗೆ ಅಲ್ಲಿಗೆ ಅರ್ಥ ಹೇಳ್ತಾರೆ. ಕನ್ಫ್ಯೂಷನ್ ಮಯ ಓದಿದ್ರೆ. ಯಜ್ಞ ಪಶುರ್ವಗ್ನಿರಶೇಷ ಋತ್ವಿಕ್ ಸೋಮ ಸುರಾ ಸ್ವರ್ಗಮಯಶ್ಚ ಕಾಮ ಇತ್ಯಾದಿಕ ಕರ್ಮಾಶ್ರಿತ ಮಾರ್ಗದೃಷ್ಟಂ ಭೂರಾದಿ ಭೋಗ ಫಲಾನಿ ಚೈವ. ಏನು ಹೇಳಲಿಕ್ಕೆ ಕಷ್ಟ. ಯಜ್ಞದ ಸ್ವರೂಪವ, ಯಜ್ಞವೂ ಅವನೇ, ಪಶುವೂ ಅವನೇ, ಬೆಂಕಿಯೂ ಅವನೇ, ಎಲ್ಲ ಋತ್ವಿಜರೂ ಗಳಲ್ಲೂ ಅವನೇ, ಸೋಮನೂ ಅವನೇ, ಸೋಮರಸದಲ್ಲಿರುವವನು ಅವನೇ, ಸುರ ದೇವತೆಗಳು ಬಂದವರು ಆಹಾರ ಆಹಾರ ಕೈ ಕೈ ನೀರು ನೀಡಿ ತಗೊಳ್ಳುವವರು ಅವನೇ, ಅಂದ್ರೆ ಅವರಲ್ಲಿ ನಿಂತಿದ್ದಾನೆ. ಸ್ವರ್ಗಮಯ ಬದುಕು, ಆಗ ಆ ಹೋಮಕ್ಕೆ ಬಂದವನಿಗೆ ಒಂಥರ ಸ್ವರ್ಗದ ಬದುಕು, ಅಷ್ಟು ವೈಭವ ಮಾಡಿರ್ತಾರೆ. ಸ್ವರ್ಗಮಯಶ್ಚ ಕಾಮಃ ಇತ್ಯಾದಿ ಕರ್ಮಾಶ್ರಿತ ಮಾರ್ಗ ದೃಷ್ಟಂ. ಈ ರೀತಿ ಕರ್ಮ ಮಾರ್ಗ ಅಂದ್ರೆ ಈ ಯಜ್ಞದಲ್ಲಿ ಬಳಸುವ ಪ್ರತಿಯೊಂದು ವಸ್ತುಗಳು ಕೂಡ ಭಗವಂತನಿಂದಲೇ ನಿರ್ಮಾಣಗೊಂಡದ್ದಾದ್ರಿಂದಾಗಿ ಎಲ್ಲವನ್ನೂ ಭಗವಂತನಿಗೆ ಅರ್ಪಿಸಬೇಕು ಎನ್ನುವ ಎಚ್ಚರದಿಂದ, ನನ್ನಲ್ಲಿ ಹುಟ್ಟಿದ ಯಜ್ಞ ಮಾಡಬೇಕೆಂಬ ಬಯಕೆಯಿಂದ ಹಿಡಿದು ಆ ಯಜ್ಞಕ್ಕಾಗಿ ಆಸಕ್ತಿ ತೋರಿ, ಆ ಯಜ್ಞದ ತಿಳುವಳಿಕೆಯನ್ನ ಪಡೆದು, ಆ ಯಜ್ಞಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನು ಸಂಗ್ರಹಿಸಿ, ಅದನ್ನ ಕಾಲಕ್ಕೆ ತಕ್ಕಂತೆ ಋತ್ವಿಜರನ್ನ ಕರೆತಂದು ಶುದ್ಧವಾದ ದ್ರವ್ಯಗಳನ್ನು ಒಟ್ಟುಗೂಡಿಸಿ ಆ ಯಜ್ಞದ ಎಲ್ಲಾ ಪ್ರಕ್ರಿಯೆಗಳನ್ನು ಕೂಡ ನಡೆಸುವುದು ಅಂತ ಬಂದಾಗ ಈ ಕರ್ಮಾಶ್ರಿತವಾದ ಮಾರ್ಗವನ್ನು, ಅಂದ್ರೆ ಶುದ್ಧವಾಗಿ ಕರ್ಮ ವ್ಯವಸ್ಥೆಯ ಒಳಗೆ ಜಗತ್ತನ್ನ ನಿಲ್ಲಿಸಿಕೊಂಡೇ ಮಾತಾಡಬೇಕು ಅನ್ನುವ ಎಚ್ಚರ ಬಂದಾಗ ಇತ್ಯಾದಿ ಕರ್ಮಾಶ್ರಿತ ಮಾರ್ಗ ದೃಷ್ಟಂ ಭೂರಾದಿ ಭೋಗಾಶ್ಚ ಫಲಾನಿ ತೇಷಾಂ. ಭೂರಾದಿ ಭೋಗಾಹ, ಭೂಹು ಭುವಃ ಸ್ವಹಃ ಮಹಃ ಮೊದಲಾದ ಎಲ್ಲ ಲೋಕಗಳ ಫಲವನ್ನ ಅವರು ಪಡೀತಾರೆ. ಅಂದ್ರೆ ಯಾಕೆ ಈ ದೇವತೆಗಳು ಕೂಡ ಭಗವಂತನ ನೆಲೆಯಿಂದಲೇನೆ ಸುರಾವನ್ನು ಸೋಮವನ್ನು ಸ್ವೀಕರಿಸುವಂಥವರಾದದ್ದು. ಸ್ವರ್ಗಮಯವಾದಂತಹ ಪ್ರಪಂಚವನ್ನ ಹೊಂದಲಿಕ್ಕೆ ಅವರಿಗೆ ಅಧಿಕಾರ ಕೊಟ್ಟದ್ದು ಕೂಡ ಭಗವಂತನೇ ಅನ್ನೋದು ಹೇಳಿ ಸಕಲ ಭೂತಗಳಿಗೂ ಅಲ್ಲಿ ಭೋಗ ಸಿಕ್ಕಿ ಫಲವನ್ನ ಅವರು ಅನುಭವಿಸ್ತಾರೆ. ಯಚ್ಚೈತದ್ಭುವನಗತಂ ಮಯಾ ತವೋಕ್ತಂ ಸರ್ವತ್ರ ವ್ರಜತಿ ಹಿ ತತ್ರ ಕಾಮ ಕರ್ಮವಶ್ಯ ಜ್ಞಾತ್ವೇವ ಧರ್ಮಕುಶಲಂ ತದೈಕ ರೂಪಂ ತತ್ ಕುರ್ಯಾತ್ ವಿಶತಿ ಏನ ವಾಸುದೇವಂ. ಇಲ್ಲಿ ಏನೆಲ್ಲ ವಿಷಯಗಳನ್ನು ನಾನು ನಿನಗೆ ಮೂರು ಲೋಕಗಳ ಬಗ್ಗೆ ಹೇಳಿದ್ನೋ, ಇದರಲ್ಲೇ ಈ ಮೂರು ಲೋಕಗಳಲ್ಲಿ ಜೀವ, ತ್ರಿದಿವ, ನಿರಯ, ಭೂ ಅನ್ನುವ ಈ ಮೂರು ಲೋಕಗಳಲ್ಲೇ ಕರ್ಮಕ್ಕೆ ಅನುಗುಣವಾಗಿ ಕರ್ಮವಶನಾಗಿ ತಿರುಗ್ತಾ ಇರ್ತಾನೆ, ತಿರುಗಿಸ್ತಾ ಇರ್ತಾರೆ. ಅವನೇನ್ ತಿರುಗುದು ಆದ್ರೆ ಅವನಿಗೆ ನಾನ್ ತಿರುಗ್ತಾ ಇದ್ದೇನೆ ಅಂತ ಅನ್ಸುತ್ತೆ, ಆಯ್ತು ಅಂತ ದೇವರು ಸುಮ್ಮನೆ ಇರ್ತಾನೆ. ಅಷ್ಟ್ ಅನ್ಕೊಳ್ಳಿ ಅನ್ಕೊಳ್ಳಿ ಅನ್ಕೊಳ್ಳಿ, ಏನ್ ಬೇಕೋ ಅದನ್ನ ಅನ್ಕೊಳ್ಳಿ. ಹಾಗಾಗಿ ಈ ಜಗತ್ತು ಅವನು ತಿರುಗಿದ ಹಾಗೇನೇ ತಿರುಗ್ತಾ ಇದೆ. ಅವನು ಕರ್ಮದಿಂದ ತಿರುಗ್ತಾನೆ, ಜಗತ್ತು ವಾಯುವಿನ ಅಸ್ತಿತ್ವದಲ್ಲಿ ನಿಂತು ತಿರುಗ್ತಾ ಇದೆ. ಹೀಗೆ ಮನುಷ್ಯನು ತನ್ನ ತಿರುಗಾಟವನ್ನ ಎಲ್ಲಿ ತನಕ ಸಾಧ್ಯವಲ್ಲಿ ತನಕ ಮಾಡುವಾಗ ಯಾವ ರೀತಿ ಅಚಲವಾದ ಸ್ಥಾನವನ್ನ ಸತ್ಯವನ್ನ ಹೊಂದಬೇಕು ಅಂತ ಅವನು ಯೋಚಿಸ್ತಾನೋ ಅದೇ ರೀತಿ, ಅಂದ್ರೆ ಅವನು ವಾಸುದೇವನಲ್ಲಿ ಅಂತಹ ಒಂದು ತಲ್ಲೀನತೆ ಪಡೆದದಕ್ಕೆ ಕಾರಣವಾದ ಸಂಗತಿಯನ್ನು ಒಂದಿಷ್ಟು ನಾವು ಅರ್ಥ ಮಾಡಿಕೊಂಡ್ರೆ ಆವಾಗ ಭಗವಂತ ನಮ್ಮೊಳಗೆ ವಾಸ ಮಾಡುತ್ತಾನೆ, ಭಗವಂತನಲ್ಲಿ ನಾವು ಕೂಡ ವಾಸ ಮಾಡುವುದು ಸಾಧ್ಯವಾಗುತ್ತೆ ಅನ್ನುವ ಮಾತಿನ ಮೂಲಕ ಎರಡನೆಯ ಅಂಶದ 12ನೇ ಅಧ್ಯಾಯ ಮುಕ್ತಾಯವಾಯಿತು. ಮತ್ತೆ ನಾಳೆ ಮುಂದಿನ ಅಧ್ಯಯನವನ್ನು ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.